ಸರ್ ಮೂವಿ ತುಂಬಾ ಚೆನ್ನಾಗಿದೆ ಎರಡು ವರ್ಷ ಆದಮೇಲೆ ನಾವು ಬಾಸ್ ಮೂವಿ ನೋಡ್ತಾ ಇದೀವಿ ತುಂಬಾ ಖುಷಿ ಆಯ್ತು ಸರ್ ನೋಡಿ ನಮ್ಮ ಸುದೀಪ್ ಸರ್ ನ ಒಂದೊಂದು ವಿವೇ ನಾವು ನೋಡಿ ತುಂಬಾ ಖುಷಿ ಪಟ್ವಿ ಆಸ್ ಅ ಫ್ಯಾನ್ ನಾನ್ ನೋಡಬೇಕು ಅಂದರೆ ಇನ್ನ ಒಂದು ಪ್ರಿಯಾ ಮೇಡಮ್ ಜೊತೆ ಕೂತ್ಕೊಂಡು ನಾನು ಮೂವಿ ನೋಡಿದೆ ಪ್ರಿಯಾ ಮೇಡಮ್ ಆಸ್ ಅ ಫ್ಯಾನ್ ಮೇಡಮ್ ಅಷ್ಟೇ ಕಿಸ್ತಾ ಇದ್ದಾನೆ ಸುದೀಪ್ ಸರ್ ಬಂದ ನೋಡಿ ಇದೆ ಸರ್ ಲಾಂಚಸ್ ಮ್ಯಾಕ್ಸಿಮಮ್ ನಮಗೆ ನ್ಯೂ ಇಯರ್ ದೊಡ್ಡ ಗಿಫ್ಟ್ ಅಂತ ಹೇಳ್ಬಹುದು ಸರ್ ಟೂ ತೌಸಂಡ್ ಮುಂಚೆನೇ ಸಿಗಿ ಸರ್ ನಮಗೆ ಒಂದು ದೊಡ್ಡ ಗಿಫ್ಟ್ ಕೊಟ್ಬಿಟ್ಟು ಸರ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಮ್ಯಾಕ್ಸ್ ಈ ರೀತಿನೇ ಇರುತ್ತೆ ಅಂತ ಚೆನ್ನಾಗಿರುತ್ತೆ ಅಂತ

ಸರ್ ಮೂವಿ ಮಾತ್ರ ಹೊಸಮತೀ ಥ್ಯಾಂಕ್ ಯು ಸೋ ಮಚ್ ಮ್ಯಾಗಿಸ್ ನೀವು ನೀವೆಲ್ಲರೂ ಮೂವಿ ನೋಡಿ ಸರ್ ನಾವು ಫ್ಯಾನ್ಸ್ ಆಗಿ ನಾವು ಚೆನ್ನಾಗಿದೆ ಅಂತೀವಿ ನೀವು ನೋಡ್ಬಿಟ್ಟು ನಮ್ಗೆ ಹೇಳ್ಬೇಕು ಹೇಗಿತ್ತು ಮೂವಿ ಅಂತ ಯು ಸರ್